ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ಕೆಲವು ಮಕ್ಕಳು ಯೂರಿನ್ ಪಾಸ್ ಮಾಡುವಾಗ ತುಂಬ ಕಷ್ಟಪಡ್ತಾರೆ, ಅಳ್ತಾರೆ, ಹೋಗೋದಿಲ್ಲ, ಯೂರಿನ್ ಪಾಸ್ ಆಗೋದಿಲ್ಲ. ದೊಡ್ಡವರಿಗೂ ಎಷ್ಟೋ ಸಲ ಆಗತ್ತೆ ಹಾಗೆ. ಯೂರಿನ್ ಯೂರಿನ್ಗೆ ಹೋದಾಗ ಯೂರಿನ್ನು ಫೋರ್ಸಲ್ಲಿ ಪಾಸ್ ಆಗಬೇಕು, ಜೊಳ್ಳಂತ ಹುಚ್ಚ ಹೋಯ್ತಾರ ಹೇಳ್ತಾರಲ್ಲ, ಆ ಥರ ಅಷ್ಟು ಜೋರಾಗಿ ಹೋಗಬೇಕು. ಅದು ಸರಿಯಾದ ರೀತಿ. ಆದರೆ ನಿಧಾನಕ್ಕೆ ಹೋಗುತ್ತೆ ಕೆಲವರಿಗೆ. ಅದು ಯಾಕಾಗುತ್ತೆ ಅಂತಂದ್ರೆ ಸ್ಟಮಕ್ನಲ್ಲಿ ಎನರ್ಜಿ ಕಡಿಮೆ ಇರುತ್ತೆ. ಯೂರಿನ್ ಕ್ಲೀನಾಗಿ ಪಾಸ್ ಆಗಲಿಕ್ಕೆ ಸ್ಟಮಕ್ನಲ್ಲಿ ಎನರ್ಜಿ ಚೆನ್ನಾಗಿರ್ಬೇಕು. ಸ್ಟಮಕ್ನಲ್ಲಿ ಎನರ್ಜಿ ಕಡಿಮೆ ಇರುವಾಗ ಯೂರಿನ್ ನಿಧಾನಕ್ಕೆ ಪಾಸ್ ಆಗುತ್ತೆ. ಅದಕ್ಕೆ ನೀವೇನು ಮಾಡಬೇಕು ಅಂತಂದ್ರೆ ಎರಡು ಕಲರ್ನ ಉಪಯೋಗಿಸ್ಬೇಕು. ಇವೆರಡು ಕಲರಿಂದ ಅದನ್ನ ಸರಿ ಮಾಡ್ಕೋಬಹುದು. ಕಲರ್ ಹಚ್ಚೋಕ್ಕಿಂತ ಮುಂಚೆ ಮಕ್ಕಳಿಗೆ ಆಗಲಿ ದೊಡ್ಡವರಿಗೆ ಆಗಲಿ ಇನ್ನೊಂದು ರೆಮಿಡಿ ಹೇಳ್ತೀನಿ. ವೀಳ್ಯದೆಲೆ ಮೇಲೆ ಹರಳೆಣ್ಣೆಯನ್ನು ಹಚ್ಕೊಳ್ಳಿ. ವೀಳ್ಯದೆಲೆ ಮೇಲೆ ಹರಳೆಣ್ಣೆ ಹಚ್ಕೊಂಡು ಅದನ್ನು ಹೊಕ್ಕಳು ಮೇಲೆ ಇಡಿ. ಹಾಗ ಇಟ್ಟಾಗ ಅದು ಸ್ಟಮಕ್ನ ಎನರ್ಜಿಯನ್ನು ಜಾಸ್ತಿ ಮಾಡುತ್ತೆ. ಹರಳೆಣ್ಣೆ ನೋಡ್ಲಿಕ್ಕೆ ತಂಪು, ಆದ್ರೆ ಅದರ ಗುಣ ಹೀಟ್. ಹಾಗೆ ನೀವು ಹೊಕ್ಕಳ ಮೇಲೆ ಹರಳೆಣ್ಣೆಯನ್ನು ಹಚ್ಚಿಟ್ಟಾಗ, ವೀಳ್ಯದೆಲೆ ಮೇಲೆ ಹರಳೆಣ್ಣೆಯನ್ನು ಹಚ್ಚಿ ಇಟ್ಟಾಗ ನಿಮಗೆ ಸ್ಟಮಕ್ ಎನರ್ಜಿ ಜಾಸ್ತಿ ಆಗಿ ಯೂರಿನ್ ಕ್ಲಿಯರ್ ಆಗಿ ಪಾಸ್ ಆಗುತ್ತೆ. ಇದು ದೊಡ್ಡವರಿಗೂ ಮಾಡ್ಬೋದು, ಚಿಕ್ಕವರಿಗೂ ಮಾಡ್ಬೋದು. ಇದು ನಮಗೆ ಹಿಂದಿನ ಕಾಲದಲ್ಲಿ ಅಜ್ಜಿಯವ್ರು ಮಾಡ್ತಿರ್ತಕ್ಕಂಥ ರೆಮಿಡೀಸ್, ಈಗೆಲ್ಲ ಮರ್ತೋಗಿದೆ ಅದು. ಕಲರ್ನಲ್ಲಿ ಮಾಡಬೇಕು ಅಂತಂದ್ರೆ ಸ್ಕೈ ಬ್ಲೂ ಕಲರ್. ಈ ಸ್ಕೈ ಬ್ಲೂ ಕಲರನ್ನು ಎಡಗೈ ತೋರು ಬೆರಳಿನ ಸ್ಟಮಕ್ ರಿಫ್ಲೆಕ್ಸಿಗೆ ಹಚ್ಚಬೇಕು. ಈ ಥರ ಒಂದು ಡಾಟ್ ಇಡಿ. ಎಡಗೈ ತೋರು ಬೆರಳಿನ ಸ್ಟಮಕ್ ರಿಫ್ಲೆಕ್ಸಿಗೆ ಸ್ಕೈ ಬ್ಲೂ ಕಲರ್ ಒಂದು ಡಾಟ್ ಇಡಿ. ಮತ್ತು ಬಲಗೈ ತೋರು ಬೆರಳಿನ ಬುಡದಲ್ಲಿ ಗ್ರೀನ್ ಕಲರ್ನ ಹಚ್ಚಿ ಸುತ್ತ. ಇದೇನ್ ಮಾಡುತ್ತೆ ಅಂತಂದ್ರೆ ಸ್ಟಮಕ್ ಎನರ್ಜಿಯನ್ನ ಜಾಸ್ತಿ ಮಾಡುತ್ತೆ. ಇದೇನ್ ಮಾಡುತ್ತೆ ಅಂತಂದ್ರೆ ಯೂರಿನರಿ ಬ್ಲಾಡರ್ ಪಾಯಿಂಟ್, ಇದು ರಿಫ್ಲೆಕ್ಸ್. ಯೂರಿನರಿ ಬ್ಲಾಡರ್ ಅಲ್ಲಿ ಜಲತತ್ವವನ್ನು ಜಾಸ್ತಿ ಮಾಡುತ್ತೆ. ಕೆಲವೊಮ್ಮೆ ಯೂರಿನರಿ ಬ್ಲಾಡರ್ ಅಲ್ಲಿ ಹಿಟ್ಟಾಗಿ ಯೂರಿನ್ ಜಾಸ್ತಿ ಸಂಗ್ರಹ ಆಗ್ತಾ ಇರೋಲ್ಲ, ಆಗ ಮೋಷನ್ಗೆ ಹೋಗೋಕೆ, ಯೂರಿನ್ ಪಾಸ್ ಮಾಡಲಿಕ್ಕೆ ಅಳ್ತಾರೆ ಮಕ್ಕಳು.
ಅಂಥ ಸಮಯದಲ್ಲಿ ಇದು ಗ್ರೀನ್ ಕಲರ್ ಹಚ್ಚಿದಾಗ ಚೆನ್ನಾಗಿ ಯೂರಿನ್ ಉತ್ಪತ್ತಿ ಆಗುತ್ತೆ. ಆಮೇಲೆ ಅದು ಚೆನ್ನಾಗಿ ಯೂರಿನ್ ಪಾಸ್ ಮಾಡ್ತಾರೆ, ಫೋರ್ಸಲ್ಲಿ ಯೂರಿನ್ ಪಾಸ್ ಮಾಡ್ತಾರೆ. ಇವೆರಡು ರೆಮಿಡಿಗಳನ್ನು ಮಾಡಿ ಡೈಲಿ ಹಚ್ಚಿ, ಒಂದು ವಾರ ಹಚ್ಚಿ, ಒಂದು ವಾರ ಹಚ್ಚೋ ಹೊತ್ತೊತ್ತಿಗೆ ನಿಮಗೆ ಕ್ಲಿಯರಾಗಿ ನಿಮ್ಮ ಈ ಸಮಸ್ಯೆ ಪರಿಹಾರ ಆಗುತ್ತೆ. ಇನ್ನೊಂದು ಅಂದ್ರೆ ಅಂಗೈನಲ್ಲಿ ಸ್ಟಮಕ್ ರಿಫ್ಲೆಕ್ಸ್ ಪಾಯಿಂಟನ್ನು ಪ್ರೆಸ್ ಮಾಡ್ಬೋದು. ಇದನ್ನು ಇಪ್ಪತ್ತು ಸಲ ಪ್ರೆಸ್ ಮಾಡಿ ದಿನಕ್ಕೆ ಈ ಕಡೆ ಈ ಕಡೆ. ಇದನ್ನು ಒಂದು ವಾರ ಮಾಡೋದ್ರೊಳಗಡೆ ನಿಮಗೆ ನಾಲ್ಕೈದು ದಿವಸಕ್ಕೆ ರಿಸಲ್ಟ್ ಬರುತ್ತೆ. ಒಂದು ವಾರ ಮಾಡೋದ್ರೊಳಗೆ ಕಂಪ್ಲೀಟ್ ಕ್ಯೂರ್ ಆಗುತ್ತೆ. ಇದನ್ನು ನೀವು ಉಪಯೋಗಿಸಿ ಉತ್ತಮವಾದ ಫಲಿತಾಂಶವನ್ನು ಪಡೆದುಕೊಳ್ಳಿ ಮತ್ತು ಕಾಮೆಂಟ್ಸ್ ಮೂಲಕ ನಿಮ್ಮ ಅನುಭವಗಳನ್ನು ಹಂಚಿಕೊಳ್ಳಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ನಮಸ್ಕಾರ.